ಹಲೋ ಡಿಯರ್ ಸ್ಟೂಡೆಂಟ್ಸ್, ನಾನಿವತ್ತು ನಿಮಗೆ ಫ್ಲೂಯಿಡ್ ಮೊಸೈಕ್ ಮಾಡೆಲ್ ಬಗ್ಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ನಾನು ನಿಮ್ಮ Deenavi. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ಲೂಯಿಡ್ ಮೊಸೈಕ್ ಮಾಡೆಲನ್ನು ಕಂಡುಹಿಡಿದಿದ್ದು ಸಿಂಗರ್ ಮತ್ತು ನಿಕೋಲ್ಸನ್. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವು ಡಿಫ್ರೆಂಟ್ ಸೆಲ್ ಆರ್ಗನಲ್ಸ್ ಬಗ್ಗೆ ಹಾಗೂ ಪ್ಲಾಂಟ್ ಸೆಲ್ ಮತ್ತು ಎನಿಮಲ್ ಸೆಲ್ ಬಗ್ಗೆ ಕಲ್ತಿದ್ವಿ. ಸೊ ಈ ಫ್ಲೂಯಿಡ್ ಮೊಸೈಕ್ ಮಾಡೆಲ್ ಯಾವುದನ್ನು ಹೇಳುತ್ತೆ ನಮಗೆ ಅಂತ ಹೇಳಿದರೆ, ನಾವೊಂದು ಸೆಲ್ಲನ್ನು ತಗೊಂಡಾಗ ಆ ಸೆಲ್ ಏನಾಗಿ ಆ ಸೆಲ್ಲಿನ ಔಟರ್ ಲೇಯರ್ ಸೆಲ್ ಮೆಂಬ್ರೇನಿಂದ ಮಾಡಲ್ಪಟ್ಟಿರುತ್ತೆ. ಈ ಸೆಲ್ ಮೆಂಬ್ರೇನ್ ಬಗ್ಗೆ ಈ ಫ್ಲೂಯಿಡ್ ಮೊಸೈಕ್ ಮಾಡೆಲ್ ನಮಗೆ ಹೇಳ್ಕೊಡುತ್ತೆ. ಫ್ಲೂಯಿಡ್ ಮೊಸೈಕ್ ಮಾಡೆಲ್ ಅಂತ ಯಾಕೆ ಕರೆದಿದ್ದಾರೆ ಅಂತ ಹೇಳಿದರೆ, ಈ ಒಂದು ಸೆಲ್ ಮೆಂಬ್ರೇನ್ ಮೊಸಾಯಿಕ್ನ ರೀತಿ, ಮೊಸಾಯಿಕ್ ಅಂತ ಹಿಂದಿನ ಕಾಲದಲ್ಲಿ ಬರ್ತಾಯಿತ್ತು, ಟೈಲ್ಸ್ ಥರ ಮೊಸಾಕ್. ಸೊ ಆ ಮೊಸಾಯಿಕ್ ಥರ ಈ ಸೆಲ್ ಮೆಂಬ್ರೇನ್ ಆ್ಯಕ್ಟ್ ಮಾಡುತ್ತೆ. ಸೊ that's why ನಾವು ಈ ಒಂದು ಮಾಡೆಲನ್ನು ಫ್ಲೂಯಿಡ್ ಮೊಸೈಕ್ ಮಾಡೆಲ್ ಅಂತ ಕರಿತೀವಿ. ಈ ಫ್ಲೂಯಿಡ್ ಮೊಸೈಕ್ ಮಾಡೆಲ್ ಜೆಲ್ಲಿ ಥರ ತೇಲ್ತಾ ಇರುತ್ತೆ. ಆ ಸೆಲ್ಲಿನ ಫಸ್ಟ್ ಲೇಯರು ಈ ಫ್ಲೂಯಿಡ್ ಮೊಸೈಕ್ ಮಾಡೆಲ್ ಅಂದರೆ ಈ ಥರ ನಮಗೆ ಕಾಣಿಸುತ್ತೆ. ಅದನ್ನು ನಾವು ಕಟ್ ಮಾಡಿ ಒಂದು ಲೇಯರ್ನ ತೆಗೆದು ನೋಡಿದರೆ ನಮಗೆ ಅದು ಈ ರೀತಿ ಕಾಣಿಸುತ್ತೆ. ಹಾಗಾದರೆ ಇದರ ಸ್ಟ್ರಕ್ಚರ್ ಏನರಿಂದ ಮಾಡಲ್ಪಟ್ಟಿರುತ್ತೆ? ಸೊ ಫಸ್ಟಿಗೆ ಫಾಸ್ಫೋಲಿಪಿಡ್. ಸೊ ಫಾಸ್ಫೋಲಿಪಿಡ್ ಬೈ ಲೇಯರ್ ಅಂದರೆ ಎರಡು ಲೇಯರಲ್ಲಿ ಇರುತ್ತೆ. ಸೊ ಫಾಸ್ಫೋಲಿಪಿಡಲ್ಲಿ ನಮಗೆ ಒಂದು ಹೆಡ್, ಇನ್ನೊಂದು ಟೈಲ್ ಅಂತ ಎರಡು ಭಾಗ ಸಿಗುತ್ತೆ. ಸೊ ಈ ಹೆಡ್ ಏನಂತ ಹೇಳಿದರೆ ಇದು ವಾಟರ್ ಲವ್ವಿಂಗ್, ಅಂದರೆ ಇದನ್ನು ನಾವು ಹೈಡ್ರೋಫಿಲಿಕ್ ಅಂತ ಹೇಳ್ತೀವಿ. ವಾಟರ್ ಲವ್ವಿಂಗ್ ಆಗಿರುತ್ತೆ, ಇದು ವಾಟರ್ ಹೇಟಿಂಗ್ ಆಗಿರುತ್ತೆ, ಅಂದರೆ ಇದು ಹೈಡ್ರೋಫೋಬಿಕ್ ಆಗಿರುತ್ತೆ. ಸೊ ಹಾಗಾಗಿ ಈ ಟೈಲ್ ಪೋರ್ಷನ್ ಎರಡು ಒಳಗಡೆಗೆ ಸೇರ್ಕೊಂಡಿರುತ್ತೆ, ಹೆಡ್ ಪೋರ್ಷನ್ ಯಾವತ್ತೂ ಔಟರಿಗೆ ಫೇಸ್ ಮಾಡಿರುತ್ತೆ. ಇದು ಎಕ್ಸ್ಟರ್ನಲ್, ಇದು internal cell part. So next ಏನಾಗುತ್ತೆ ಹಾಗಾದರೆ, ಈ ಫಾಸ್ಫೋಲಿಪಿಡಿನ ಫಂಕ್ಷನ್ ಏನು? ಫಾಸ್ಫೋಲಿಪಿಡ್ ಏನು ಮಾಡುತ್ತೆ ಅಂತ ಹೇಳಿದರೆ ಫಾರಿನ್ ಪಾರ್ಟಿಕಲ್ನ ಒಳಗಡೆ ಬಿಡೋದಿಲ್ಲ, ಬಟ್ ಇದು ಫ್ಯಾಟ್ ಸಾಲ್ಯುಬಲ್ ಪಾರ್ಟಿಕಲ್ಸನ್ನು ಇದು ಸೆಲ್ಲಿನ ಒಳಗಡೆ ಬಿಡುತ್ತೆ. ಸೊ ನೆಕ್ಸ್ಟು ಇದು ಪ್ರೋಟೀನಿಂದ ಮಾಡಲ್ಪಟ್ಟಿರುತ್ತೆ. ಇದು ಪ್ರೋಟೀನ್, ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರೋಟೀನ್ ಇದೆ. ಗ್ಲೈಕೋಪ್ರೋಟೀನ್ ಆಗಿರ್ಬೋದು, different different types of protein ಇರುತ್ತೆ. ಸೊ ಆ ಪ್ರೋಟೀನಿನ ಫಂಕ್ಷನ್ ಏನಂತ ಹೇಳಿದರೆ ವಾಟರ್ ಸಾಲ್ಯುಬಲ್ ಮಾಲಿಕ್ಯೂಲನ್ನು ಇದು ಒಳಗಡೆ ಬಿಡುತ್ತೆ. ಇದು ವಾಟರ್ ಸಾಲ್ಯುಬಲ್ Fat soluble, water soluble ಮಾಲಿಕ್ಯೂಲ್ಸನ್ನು ಅದು ಈ ಪ್ರೋಟೀನ್ನ ಮೂಲಕ ಸೆಲ್ಲಿನ ಒಳಗಡೆ ಎಂಟರ್ ಮಾಡೋಕ್ಕೆ ಅಥವಾ ಹೊರಗಡೆಗೆ ಕಳ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಬೈ ಡೈರೆಕ್ಷನಲ್ಲಿ, ಎರಡು ಡೈರೆಕ್ಷನಲ್ಲಿ, ಅಂದರೆ ಒಳಗಡೆಗೂ ಬರುತ್ತೆ, ಹೊರಗಡೆಗೂ ಹೋಗುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಇದು ಕಾರ್ಬೋಹೈಡ್ರೇಟಿಂದ ಮಾಡಲ್ಪಟ್ಟಿರುತ್ತೆ. ಕಾರ್ಬೋಹೈಡ್ರೇಟ್ ಫಂಕ್ಷನ್ ಏನು ಅಂತ ಹೇಳಿದರೆ ಇಂಟರ್ಯಾಕ್ಷನ್, ಅಂದರೆ ಯಾವುದೋ ಫಾರಿನ್ ಪಾರ್ಟಿಕಲ್ ಬಂದರೆ ಅದನ್ನು ಐಡೆಂಟಿಫಿಕೇಷನ್ ಮಾಡೋಕ್ಕೆ ಈ ಕಾರ್ಬೋಹೈಡ್ರೇಟ್ ಹೆಲ್ಪ್ ಆಗುತ್ತೆ. ಈ ಕಾರ್ಬೋಹೈಡ್ರೇಟ್ ಏನಾಗಿರುತ್ತೆ ಅಂದರೆ ಈ ಫಾಸ್ಫೋಲಿಪಿಡಿಗೆ ಅಟ್ಯಾಚ್ ಆಗಿರುತ್ತೆ. ಯಾವುದಾದ್ರೂ ಫಾರಿನ್ ಪಾರ್ಟಿಕಲ್ ಬಂದರೆ ಇದು ಫಾಸ್ಫೋಲಿಪಿಡಿಗೆ ಮೆಸೇಜನ್ನು ಪಾಸ್ ಮಾಡುತ್ತೆ. ಸೊ ಆವಾಗ ಆ ಪಾರ್ಟಿಕಲ್ನ ಅದು ಸೆಲ್ ಒಳಗಡೆ ಬಿಡೋದಿಲ್ಲ. ಇಮ್ಯೂನ್ ಸಿಸ್ಟಮ್ಗೆಲ್ಲ ಇದು ತುಂಬ ಹೆಲ್ಪ್ ಆಗಿರುತ್ತೆ. ಸೊ ಇದ್ರ ಮಧ್ಯೆ ಕೊಲೆಸ್ಟ್ರಾಲನ್ನು ಬಿಲ್ಡ್ ಆಗಿರುತ್ತೆ. ಇದ್ರ ಮಧ್ಯದಲ್ಲಿ ಕೊಲೆಸ್ಟ್ರಾಲ್ ಡೆವಲಪ್ಮೆಂಟ್ ಇರುತ್ತೆ. Thank you. ಬೇರೆ ಇನ್ಯಾವುದಾದ್ರೂ ಟಾಪಿಕ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.